ಒನ್ ಟಿವಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗೌರಿಶ್ರೀ. ಉತ್ತರ ಕರ್ನಾಟಕ ಭಾಗದಲ್ಲಿ ಆವರಿಸಿರೋ ಭೀಕರ ಬರಗಾಲದಿಂದಾಗಿ ಮುಂದೆ ಕುಡಿಯುವ ನೀರು ಹೇಗೆ ಅನ್ನೋದೇ ಅನೇಕ ಜಿಲ್ಲೆಗಳ ದೊಡ್ಡ ಚಿಂತೆ. ಅದರಲ್ಲಿಯೂ ಒಂದೇ ಒಂದು ನದಿ ಇಲ್ಲದ ಧಾರವಾಡ ಜಿಲ್ಲೆಯಲ್ಲೀಗ ಇರೋ ನೀರನ್ನೇ ಮಿತವಾಗಿ ಬಳಸಿ ಕಾಯ್ದಿಟ್ಟುಕೊಳ್ಳಬೇಕಾದ ಅನಿವಾರ್ಯತೆ ಎದುರಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಧಾರವಾಡ ಜಿಲ್ಲೆ ಒಂದೆಡೆ ಅರೆ ಮಲೆನಾಡಿನ ಪ್ರದೇಶ ಹೊಂದಿದ್ದರೂ ಜಿಲ್ಲೆಗೆ ಅಗತ್ಯವಾಗಿ ಬೇಕಾಗಿರೋ ಕುಡಿಯುವ ನೀರಿನ ಸ್ವಯಂ ಸಂಗ್ರಹಣೆ ನಿರೀಕ್ಷಿತ ಮಟ್ಟದಲ್ಲಿ ಇಲ್ಲ. ಬೆಳಗಾವಿ ಜಿಲ್ಲೆಯ ಮಲಪ್ರಭಾ ಜಲಾಶಯವೇ ಧಾರವಾಡ ಹುಬ್ಬಳ್ಳಿ ಅವಳಿ ನಗರ ಮಾತ್ರವಲ್ಲ, ಜಿಲ್ಲೆಯ ಅನೇಕ ಹುಬ್ಬಳ್ಳಿಗಳಿಗೂ ನೀರಿನ ಪೂರೈಸುವ ಜಲಮೂಲ. ಆದರೆ ಆ ಜಲಾಶಯದಲ್ಲಿಯೂ ನೀರಿನ ಪ್ರಮಾಣ ಕಡಿಮೆಯಾಗುತ್ತಾ ಹೊರಟಿದೆ. ಹೀಗಾಗಿ ಜಿಲ್ಲಾಡಳಿತ ಈಗ ಮುಂದಿನ ಮೂರು ತಿಂಗಳ ನೀರಿನ ಸಮಸ್ಯೆಯ ಪ್ಲಾನ್ ಮಾಡಿಕೊಂಡಿದೆ. ಬರೋ ಜೂನ್ವರೆಗೆ ಒಟ್ಟು ನೂರ ಐವತ್ತೆರಡು ಹಳ್ಳಿಗಳಲ್ಲಿ ನೀರಿನ ಸಮಸ್ಯೆ ಎದುರಾಗೋ ಸಾಧ್ಯತೆ ಇದ್ದು, ಅದಕ್ಕಾಗಿ ಮುನ್ನೂರ ಇಪ್ಪತ್ತು ಖಾಸಗಿ ಬೋರ್ವೆಲ್ಗಳೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದಾರೆ. ಈಗಾಗಲೇ ಇಪ್ಪತ್ತೆಂಟು ಗ್ರಾಮಗಳಿಗೆ ನಲವತ್ತೈದು ಖಾಸಗಿ ಬೋರ್ವೆಲ್ಗಳ ಮೂಲಕ ನೀರು ಕೊಡಲಾಗುತ್ತಿದ್ದು, ಮಲಪ್ರಭಾ ಜಲಾಶಯ ಕೈ ಕೊಟ್ಟಲ್ಲಿ ಜಿಲ್ಲೆಗೆ ಖಾಸಗಿ ಬೋರ್ವೆಲ್ಗಳೇ ಗತಿಯಾಗಲಿವೆ.
ಈಗ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಬರಗಾಲ ಇರುವ ಹಿನ್ನೆಲೆಯಲ್ಲಿ ಈಗಾಗಲೇ ನಾವು ಎಲ್ಲಿ ನಮಗೆ ಸಮಸ್ಯೆಗಳು ಬರ್ತಾ ಇದ್ದಾವೆ ಅದನ್ನು ನಾವು ಮುಂಚಿತವಾಗಿಯೇ ಐಡೆಂಟಿಫೈ ಮಾಡ್ಕೊಂಡಿದೀವಿ. ಈಗ ಜೂನ್ ವರೆಗೆ ನಮಗೆ ಯಾವ ವಿಲೇಜ್ಗಳಿಗೆ ಪ್ರಾಬ್ಲಮ್ ಬರಬಹುದು ಅಂತ ಅದರಲ್ಲಿ ನೂರ ಐವತ್ತು ಎರಡು ವಿಲೇಜಸ್ಗಳನ್ನು ಈಗಾಗಲೇ ಗುರುತು ಮಾಡಿದೀವಿ. ಇತ್ತೀಚೆಗೆ ಅಲ್ಲಿ ನಮಗೆ ಎಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಗಿದೆ, ಜನರಿಗೆ ನೀರು ಪೂರೈಸೋದ್ರಲ್ಲಿ ಕಷ್ಟ ಆಗಿದೆ ಅಂತ ವಿಲೇಜ್ಗಳಲ್ಲಿ ನಾವು ಪ್ರೈವೇಟ್ ಬೋರ್ವೆಲ್ಸ್ಗಳನ್ನು ಕೂಡ ಹೈಯರ್ ಮಾಡಿ ಇಟ್ಕೊಂಡಿದೀವಿ. ಇದುವರೆಗೆ ಮುನ್ನೂರ ಇಪ್ಪತ್ತು ಪ್ರೈವೇಟ್ ಬೋರ್ವೆಲ್ಸ್ ಜೊತೆಗೆ ನಾವು ಒಡಂಬಡಿಕೆಯನ್ನು ಇಟ್ಟು ಐಡೆಂಟಿಫೈ ಮಾಡ್ಕೊಂಡಿದೀವಿ. ಈಗ ಸದ್ಯಕ್ಕೆ ನಮ್ಮ ಜಿಲ್ಲೆನಲ್ಲಿ ಇಪ್ಪತ್ತ ಎಂಟು ಗ್ರಾಮಗಳಲ್ಲಿ ನಲವತ್ತೈದು ಬೋರ್ವೆಲ್ಸ್ಗಳನ್ನು ನಾವು ಖಾಸಗಿಯಾಗಿ ನಾವು ತಗೊಂಡಿದ್ದೀವಿ. ಅದ್ರ ಮೂಲಕ ನಾವು ನೀರನ್ನು ಪೂರೈಕೆ ಮಾಡ್ತಾ ಇದ್ದೀವಿ. ಅದು ಅಲ್ಲದೆ ಒಂದು ಗ್ರಾಮದಲ್ಲಿ ಉಮಚಗಿ ಗ್ರಾಮದಲ್ಲಿ ಮಾತ್ರ ನಾವು ಟ್ಯಾಂಕರ್ ಮುಖಾಂತರ ನೀರು ಸರಬರಾಜು ಮಾಡ್ತಾ ಇದ್ದೀವಿ. ಎಲ್ಲಿ ನಮಗೆ ರೈತರಿಂದ ಬೇಡಿಕೆ ಇದೆ, ಎಲ್ಲಿ ಮೇವಿಂದ ಕೊರತೆ ಇದೆ, ನಮ್ಮ ಅನಿಮಲ್ ಹಸ್ಬೆಂಡ್ರಿ ಇಲಾಖೆಯವರು ಕೂಡ ಮತ್ತೆ ಹಾಗೂ ನಮ್ಮ ತಾಲೂಕು ಟಾಸ್ಕ್ ಫೋರ್ಸ್ ಅಲ್ಲಿ ಇರುವ ಎಲ್ಲ ಅಧಿಕಾರಿಗಳು ಕೂಡ ಅದರ ಮೇಲೆ ನಿಗಾ ವಹಿಸ್ತಾ ಇದ್ದಾರೆ. ಅದಕ್ಕೆ ಅನುಗುಣವಾಗಿ ನಾವು ಮುಂದೆ ಬರುವ ದಿವಸದಲ್ಲಿ ಅವಶ್ಯಕತೆ ಅನುಗುಣವಾಗಿ ನಾವು ಫಾಡರ್ ಬ್ಯಾಂಕ್ ಅನ್ನು ಕೂಡ ತೆರೆಯಕ್ಕೆ.
ಇನ್ನೊಂದೆಡೆ ಜಿಲ್ಲೆಯೊಳಗೆ ಇರೋ ನೀರಸಾಗರ ಜಲಾಶಯದಿಂದ ಹುಬ್ಬಳ್ಳಿ ನಗರದ ಇಪ್ಪತ್ತೆರಡು ವಾರ್ಡ್ಗಳಿಗೆ ಕುಡಿಯುವ ನೀರು ಪೂರೈಕೆ ಮಾಡಲಾಗುತ್ತದೆ. ಆದರೆ ಈ ಸಲದ ಭೀಕರ ಬರಗಾಲದಿಂದಾಗಿ ನೀರಸಾಗರ ಜಲಾಶಯದ ನೀರಿನ ಪ್ರಮಾಣ ಸೊನ್ನೆ ಪಾಯಿಂಟ್ ಮೂರು ಟಿಎಂಸಿಗೆ ಇಳಿದಿದೆ. ಹೀಗಾಗಿ ನೀರಸಾಗರ ಜಲಾಶಯ ಮಾತ್ರವಲ್ಲದೆ ಜಿಲ್ಲೆಯಲ್ಲಿರೋ ಯಾವುದೇ ಜಲಮೂಲದಿಂದಲೂ ಕೃಷಿ ಚಟುವಟಿಕೆಯ ನೀರಾವರಿ ಮಾಡದಂತೆ ಜಿಲ್ಲಾಡಳಿತ ಈಗ ನಿರ್ಬಂಧ ಹೇರುತ್ತಿದೆ.
ಈಗ ನಮಗೆ ನೀರು ಸಾಗರನಲ್ಲಿ ನಮಗೆ ಏನ್ ನಾವು ನೀರು ತಗೊಂತೀವಿ, ಆಲ್ಮೋಸ್ಟ್ ಒಂದು ಟ್ವೆಂಟಿ ವಾಟ್ಸ್ಗಳಿಗೆ ನಮಗೆ ನೀರು ಸಾಗರದಿಂದ ಎಚ್ ಡಿ ಎಂ ಸಿ ಏರಿಯಾದಲ್ಲಿ ನೀರನ್ನು ಪೂರೈಸ್ತಾ ಇದ್ದೀವಿ. ಸೊ ಈಗ ನಮಗೆ ಎಷ್ಟು ನಮಗೆ ಜೂನ್ವರೆಗೆ ಬೇಕೋ ಅಷ್ಟು ನೀರು ನಮಗೆ ಸಂಗ್ರಹಣೆ ಆಗಿದೆ ಅಂತ ಸಂಬಂಧಪಟ್ಟ ನಮ್ಮ ಅಧಿಕಾರಿಗಳಿಂದ ನಮಗೆ ವರದಿಯನ್ನು ಬಂದಿದೆ. ಆದರೆ ಮುನ್ಸೂಚನೆಯಾಗಿ ನಮಗೆ ಯಾವುದೇ ಇದು ಬರ ತುಂಬಾ ತೀವ್ರ ಇರುವುದರಿಂದ ಹಾಗೂ ಈಗ ನಮ್ಗೆ ಕುಡಿಯುವ ನೀರಿಗೆ ನಾವು ಆದ್ಯತೆ ಕೊಡಬೇಕಾಗಿರುವುದರಿಂದ ನಾವು ನೀರು ಸಾಗರ ಮಾತ್ರ ಅಲ್ಲ, ಎಲ್ಲಿ ಎಲ್ಲಿ ನಾವು ಸಂಗ್ರಹಣೆ ಮಾಡಿದೀವಿ, ಕೆರೆಗಳು, ರಿಸರ್ವಾಯರ್ಸ್ಗಳು ಎಲ್ಲಿ ಕುಡಿಯುವ ನೀರು ಇದ್ದಾವೆ ಅದನ್ನು ಕುಡಿಯುವ ನೀರಿಗೆ ಮಾತ್ರ ನಾವು ಅದನ್ನು ಸೀಮಿತ ಮಾಡಬೇಕು ಅಂತ ಹಿನ್ನೆಲೆ ಹಿನ್ನೆಲೆಯಲ್ಲಿ ಅವರಿಗೆ ನಾವು ಸೂಚನೆ ಮಾಡಿದೀವಿ. ಹಾಗಾಗಿ ಅದರಲ್ಲಿ ಯಾವುದೇ ರೀತಿಯಲ್ಲಿ ಕುಡಿಯುವ ನೀರು ಬಿಟ್ಟು ಬೇರೆ ಬಳಕೆಗೆ ಮಾಡಬಾರ್ದು ಅಂತ ಅದರಲ್ಲಿ ನಮ್ಮ ಅಧಿಕಾರಿಗಳು ನಿಗಾ
ಇನ್ನು ನೀರಸಾಗರ ಜಲಾಶಯದ ಸುತ್ತಲೂ ಇರೋ ಗಂಬ್ಯಾಪುರ ಮತ್ತು ಬಸವನಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರೋ ಹತ್ತಾರು ಹಳ್ಳಿಗಳ ರೈತರು ಇಲ್ಲಿಂದಲೇ ಮೋಟಾರು ಪಂಪ್ ಸೆಟ್ ಅಳವಡಿಸಿ ನೀರು ಬಳಸುತ್ತಾರೆ. ಆದರೆ ಇನ್ಮೇಲೆ ಯಾವ ರೈತರು ನೀರು ಎತ್ತುವ ಪಂಪ್ಸೆಟ್ ಅಳವಡಿಸದಂತೆ ಈಗ ನಿರ್ಬಂಧ ಹೇರಲಾಗಿದೆ. ಯಾಕಂದ್ರೆ ಹುಬ್ಬಳ್ಳಿಯ ಇಪ್ಪತ್ತೆರಡು ವಾರ್ಡ್ಗಳಿಗೆ ನಿತ್ಯ ಈ ಜಲಾಶಯದಿಂದ ಇಪ್ಪತ್ತೈದು ಎಂಎಲ್ಡಿಯಂತೆ ನೀರು ಬೇಕು. ಸದ್ಯ ಇರೋ ನೀರು ಜೂನ್ವರೆಗೆ ಮಾತ್ರವೇ ಆಗುತ್ತೆ. ಹೀಗಾಗಿ ಈ ನೀರಿಗೂ ಈಗ ನಿರ್ಬಂಧ ಹಾಕಿದ್ದಾರೆ. ಒಟ್ಟಾರೆಯಾಗಿ ಮುಂದೆ ಒದಗಬಹುದಾದ ಜಲಕ್ಷಾಮವನ್ನು ಎದುರಿಸೋಕೆ ಧಾರವಾಡ ಜಿಲ್ಲಾಡಳಿತ ಸಕಲ ರೀತಿಯಲ್ಲಿ ಪ್ಲಾನ್ ಮಾಡಿಕೊಂಡಿದೆ. ಆದರೆ ಈಗಾಗಲೇ ಅಂತರ್ಜಲ ಮಟ್ಟವು ಕುಸಿಯುತ್ತಾ ಹೊರಟಿದ್ದು, ಈಗ ಗುರುತಿಸಿರೋ ಬೋರ್ವೆಲ್ಗಳು ಕೈಕೊಟ್ಟಲ್ಲಿ ಏನು ಗತಿ ಅನ್ನೋ ಆತಂಕವೂ ಇದ್ದು, ಅಷ್ಟೊತ್ತಿಗೆ ಮಳೆ ಬಂದ್ರೆ ಬಚಾವ್ ಆಗಬಹುದು. ಹೀಗಾಗಿ ಜೂನ್ವರೆಗೆ ಈಗ ಧಾರವಾಡ ಜಿಲ್ಲೆಯ ಜನತೆಯನ್ನು ದೇವರೇ ಕಾಪಾಡಬೇಕಿದೆ. ಇದಿಷ್ಟು ಈ ಹೊತ್ತಿನ ವಿಶೇಷ. ಮತ್ತಷ್ಟು ವಿಶೇಷತೆಯೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನೋಡ್ತಾ ಇರಿ ಒನ್ ಟಿವಿ ಕನ್ನಡ. ನಾವು ಪ್ರತಿಕ್ಷಣ ಪ್ರಜಾಪರ.